Yuddhakanda will become bright. ಎಲ್ಲಿವರೆಗೂ ಕಂಟಿನ್ಯೂ ಆಗ್ಬೇಕಂದ್ರೆ ಜಸ್ಟಿಸ್ ಸಿಗೋವರೆಗೂ. ಇರ್ತಕ್ಕಂಥ ಹೆಣ್ಣು ಹೋಗಿ ಕೇಸ್ ದಾಖಲೆ ಮಾಡೋಕ್ಕೆ ಭಯ ಪಡ್ತಾರೆ.
Yuddhakanda chapter 1, Ravi sir ಅಂದ್ರೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು, ಅಲ್ಲಿ ಯಾವ ರೀತಿ ನ್ಯಾಯ, ಅಲ್ಲಿ ಯಾವ ರೀತಿಯ ಲಾಯರ್ ಕೋಟ್ ನ ಧರಿಸಿ ಬಂದಿರೋದು. After very very long time Ajayrao ಅವ್ರನ್ನ ನಾವು ಈ ಮೂಲಕ ಅಂದ್ರೆ ತುಂಬಾ ವಿಭಿನ್ನ ಶೇಡ್ಸ್ ಅಲ್ಲಿ ಯಾವತ್ತೂ ನೋಡಿಲ್ಲ ಅನ್ಕೊಂತೀವಿ, ಇಷ್ಟು ಸೀರಿಯಸ್ ಪಾತ್ರದಲ್ಲಿ ಅಥವಾ ಸೀರಿಯಸ್ ಆಗಿ ಏನೋ ಒಂದು ಮೆಸೇಜ್ ಕೊಡಕ್ ಹೊರಟಿರುವಂತ ajayrao ಅವ್ರನ್ನ ನಾವು ಈಗ ನೋಡೋದು ತುಂಬಾ ಖುಷಿ ಆಗುತ್ತೆ. So after very long time Ravi sir ಅವರ ಸಿನಿಮಾದ ಪ್ರೇರಣೆಯನ್ನ ತೆಗೆದುಕೊಂಡು ಈ ಸಿನಿಮಾ ಮಾಡೋದು ಚಾಪ್ಟರ್ 2 ಅಂತ ಹೇಳಿ. ಸೊ ಏನ್ ಮೆಸೇಜ್ ಇದೆ ಸರ್, ಏನ್ ಕೊಡೋದಕ್ಕೆ ಹೊರಟಿದ್ದೀರಾ? ಸೊ ರವಿ ಸರ್ ಏನಾದ್ರು ವಿಶ್ ಮಾಡಿದ್ರ ಈ ಬಗ್ಗೆ? ಏನ್ ನಡೀತು ನಿಮ್ಮಿಬ್ರ ಮಧ್ಯೆ? ಏನಾದ್ರು ಕಾನ್ವರ್ಸೇಷನ್ ಆಗಿದೆಯಾ ಸಿನಿಮಾ ಸಂಬಂಧಪಟ್ಟ?
ಆ ಯುದ್ಧಕಾಂಡ ಸಿನಿಮಾ ನಲ್ಲಿ ಒಂದೇ ಒಂದು ಕಾಮನ್ ಫ್ಯಾಕ್ಟರ್ ಇರೋದು, ಅಲ್ಲೂ court room drama and Ravi sir lawyer ಪಾತ್ರ ಪ್ಲೇ ಮಾಡ್ತಾ ಇರೋದು, ಇಲ್ಲೂ court room drama and lawyer ಪಾತ್ರ ಪ್ಲೇ ಮಾಡ್ತಾ ಇರೋದು.
ಎಸ್. hmm. ಎಸ್ ಎಸ್. ಹ್ಮ್ ಹ್ಮ್.
ಅಂಡ್ ಯುದ್ಧಕಾಂಡ ಟೈಟಲ್ ಸಿಮಿಲರ್ ಇದೆ ಹೊರತು ಕಥೆಗೂ ಅಂಡ್ ಮಾಡಿರ್ತಕ್ಕಂಥ ಸಿನಿಮಾ ಮೇಕಿಂಗ್ ಶೈಲಿಗೂ ಕಾನ್ಸೆಪ್ಟಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ.
ಎಸ್. ಹ್ಮ್ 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 ಹ್ಮ್.
Totally two different factors.
Two different, okay.
ಅಂದ್ರೆ ಒಂದು ಅಂದ್ರೆ ಎಚ್ಚರಿಕೆ ಜವಾಬ್ದಾರಿ ಅನ್ನೋದು ಅಂತಂದ್ರೆ ಆ ಟೈಟಲ್ ಇರ್ತದೆ, ಆ ಯುಗಕ್ಕೆ ಅದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ನಾವು ಯಾವುದೇ ಕಾರಣಕ್ಕೂ ಅದಕ್ಕೆ ಧಕ್ಕೆ ತರಬಾರ್ದು ಅನ್ನೋದು ಒಂದು ತಲೆನಲ್ಲಿತ್ತು. ಅಂಡ್ ನಾವು ಈ ಕಥೆ ಚೂಸ್ ಮಾಡಿ ಫೈನಲಿ ಕಂಪ್ಲೀಟ್ ಇವಾಗ ನಾವು ಶೂಟಿಂಗ್ ಹೋಗ್ಬೋದು ಅಂತ ಒಂದು ಬೌಂಡ್ ಸ್ಕ್ರಿಪ್ಟ್ ಅನ್ನೋದು ಇಟ್ಕೊಂಡು ನಾವು ಹೊರಟಾಗ we were all very proud and happy.
ಹ್ಮ್ ಹ್ಮ್.
Yes, Yuddhakanda will become brighter, ಆ ಲೆಗಸಿ ಅನ್ನೋದು ಏನಿದೆಯಲ್ಲ it will become much brighter ಅನ್ನೋದು ಒಂದು confidence.
ಹ್ಮ್. S.
And yeah, first title register ಆದಮೇಲೆ ಅಲ್ಲಿಂದ ಫಸ್ಟ್ ಹೋಗಿದ್ದು ರವಿ ಸರ್ ಹತ್ರನೇ. ರವಿ ಸರ್ ಮನೆಗೆ ಹೋಗಿ ಅವ್ರದ್ದು ಆಶೀರ್ವಾದ ತಗೊಂಡು ಆ್ಯಂಡ್ ಅವ್ರು ಕೂಡ ತುಂಬ ಒಳ್ಳೆ ವಿಶಸ್ ಕೊಟ್ಟರು.
ಹ್ಮ್ ಹ್ಮ್
ನನ್ನ ನೇಚರು, ನನ್ನ ಆಡಿಯನ್ಸ್ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಾರೋ ಅದೆಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ.
ಹ್ಮ್
ಅದನ್ನೆಲ್ಲೂ ಬಿಟ್ಟು ಹೋಗದೆ ಹಾಗೆ ಮಾಡೋ ಸಿನಿಮಾ ಅನ್ನೋದು ಒಂದಷ್ಟು ಗೈಡೆನ್ಸ್ಗಳೆಲ್ಲ ಇರುತ್ತಲ್ಲ ಅವ್ರದ್ದು, ಅದನ್ನೆಲ್ಲ ಇಟ್ಕೊಂಡು ಸಿನಿಮಾ ಮಾಡಿದ್ವಿ.
ಹ್ಮ್. ಇವನ್ ಯಶ್ ಅವರು ಕೂಡ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಅಂತ ಮಾಡಿದ್ರು. ಅಂದ್ರೆ ರವಿ ಸರ್ ಪ್ರೇರಣೆಯಾಗಿ ಅಥವಾ ರವಿ ಸರ್ನ ಇವನ್ ಅಪ್ಪು ಸರ್ ಸಿನಿಮಾಗೆ ಪ್ರತಿ ಬಾರಿ ಹೇಳ್ತಿರ್ತಾರೆ ರವಿ ಸರ್ ವೇದಿಕೆ ಮೇಲೆ, ಅಪ್ಪು ಸಿನಿಮಾಗೆ ನಾನೇ ಕ್ಲಾಪ್ ಮಾಡಿದ್ದು ಅಂತ ಹೇಳಿ. ಅಂದ್ರೆ ರವಿ ಸರಿಂದ ಏನೋ ಒಂದು ಗೈಡೆನ್ಸ್ ಅಥವಾ ಅವರ ಒಂದು ಸಪೋರ್ಟಿವ್ ಸಿಸ್ಟಮ್, ಅವರ ನೆರಳು ಆ ಸಿನಿಮಾ ಮೇಲೆ ಇತ್ತು ಅಂದ್ರೆ ಅದೊಂದು ಸಕ್ಸಸ್ ಆಲ್ಮೋಸ್ಟ್ ಸಿಕ್ದಂಗೆ ಅಂತ.
ಅಲ್ಲ, ಅವ್ರ ನೆರಳು ಇಡೀ industry, not only Kannada industry, ಇಡೀ ಸಿನಿಮಾ ಇಂಡಸ್ಟ್ರಿ ಮೇಲಿದೆ.
ಹ್ಮ್
Because ಅವ್ರು ಕೊಟ್ಟಂಥ ಕೊಡುಗೆಗಳು I think ಯಾರು ಅದನ್ನು ಹೋಲಿಸ್ಲಿಕ್ಕೂ ಸಾಧ್ಯ ಇಲ್ಲ. He's such passionate cinema lover. ಅದೇ ಒಂದು ಇನ್ಸ್ಪಿರೇಷನ್. ಅವ್ರು ಯಾರಿಗೂ ನಿಂತು ಪರ್ಸನಲಿ ಬೋಧನೆ ಮಾಡದೇ ಇದ್ರು ಒಂದ್ಸಲ ಅವರ cinema history, how he has lived, how he has sacrificed himself for cinema ಅಂತ ಒಂದ್ಸಲ ನೋಡಿದ್ರೆ you will fall in love with cinema.
ಹ್ಮ್ ಹ್ಮ್ hmm. S Very true, very true sir. So the thing is, Yuddhakanda again ನಾನು ಬರ್ತೀನಿ. ಯುದ್ಧಕಾಂಡ ಅಂದಿದ ತಕ್ಷಣ ನಾನು ಇನ್ಸ್ಟಾಗ್ರಾಮ್ ಹೀಗೆ ಸ್ಕ್ರೋಲ್ ಮಾಡ್ತಾ ಇದ್ದೆ, ಬಹಳಷ್ಟು ಪ್ರಮೋಷನ್ಸ್ ಒಟ್ಟಿಗೆ ಒಂದು ವಿಭಿನ್ನ ಪ್ರಮೋಷನ್ ಅಲ್ಲಿ ಕಾಣಿಸ್ತು. ಸೌಜನ್ಯ ಅವರಾಗಿರ್ಬಹುದು ಅಥವಾ ಡಾಕ್ಟರ್ ಮೌಮಿತಾ ಆಗಿರ್ಬೋದು, ಅದ್ರ ಜೊತೆಗೆ ನಿರ್ಭಯ ಆಗಿರ್ಬೋದು, ಈ ಒಂದು ಕ್ಲಿಪ್ಸ್ ನ ಇಟ್ಕೊಂಡು ಒಂದು ರೀತಿ ಪ್ರಮೋಷನ್ ಆಗಿದೆ ಯುದ್ಧಕಾಂಡಗೆ. ಅಂದ್ರೆ ಈ ಕೇಸ್ಗೆ ಏನಾದ್ರು ಸಂಬಂಧಪಟ್ಟಂಗಿದೆಯಾ ಅಥವಾ ಈ ಸಮಾಜಕ್ಕೆ ಈ ರೀತಿಯ ಕೇಸಿಂದ ನಿಮ್ಮದೇ ಆದ ಸಿನಿಮಾದಲ್ಲಿ ಬೇರೆ ಏನೋ ಕಂಟೆಂಟ್ ನ ಕೊಡ್ತಾ ಏನಾದ್ರು ಹೋಲಿಕೆ ಮಾಡೋ ರೀತಿ ಜನಕ್ಕೆ ಮೆಸೇಜ್ ಹೋಗ್ತಾ ಇದೆಯಾ?
ಅಲ್ಲ, ಅಂದ್ರೆ ಪ್ರಮೋಟ್ ಆಗಿದೆ ಅದರಿಂದ ನಿಜ ನಾನು ಒಪ್ಕೊಳ್ತೀನಿ.
ಯಾವ ರೀತಿ ಅನ್ನೋದು?
ಬಟ್ ನಮ್ಮ ಉದ್ದೇಶ ಅದರಿಂದ ಪ್ರಮೋಷನ್ ತಗೊಳ್ಬೇಕನ್ನೋದು ಅಲ್ಲ.
ಹ್ಮ್ ಹ್ಮ್ ಹ್ಮ್. ಎಸ್ ಎಸ್.
ಸಿನಿಮಾನೇ ಶೋಷಿತ ಹೆಣ್ಮಕ್ಳ ಮೇಲೆ ಇರ್ತಕ್ಕಂಥ ವಿಷಯ ಇರೋದು. ನಾವು ಒಂದು ಕೇಸ್ ನಡೆದಾಗ ಕ್ಯಾಂಡಲ್ ಹಿಡ್ಕೊಂಡು, ಬೋರ್ಡ್ ಹಿಡ್ಕೊಂಡು ಒಂದ್ ಸಮಯಕ್ಕೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ.
ಹ್ಮ್
ಅದಾದ ನಂತರ ಇನ್ನೊಂದು ಕೇಸ್ ಬೆಳಕಿಗೆ ಬರುತ್ತೆ, ಅದನ್ನ ಮಾಡ್ತೀವಿ, ಇನ್ನೊಂದು ಸ್ಟಾರ್ಟ್ ಮಾಡ್ತೀವಿ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ನಮ್ದು ಕೂಡ ಆ ನೆನಪನ್ನೋದು ಏನಿದೆಯಲ್ಲ, ಈಗ ಸೌಜನ್ಯ ಅವ್ರದ್ದಾಗಿರ್ಬೋದು, ಡಾಕ್ಟರ್ ಮೌಮಿತಾ ಅವ್ರದ್ದಾಗಿರ್ಬೋದು, ನಿರ್ಭಯ ಅವ್ರದ್ದಾಗಿರ್ಬೋದು, ಯಾವುದೇ ಕೇಸ್ಗಳು ನಾವು ಮರಿಬಾರ್ದು ಅನ್ನೋದು ಒಂದು ವಿಚಾರ.
ಹ್ಮ್.
ಈಗ ನಾವು ಫ್ರೀಡಮ್ ಫೈಟರ್ಸ್ ನಾವು ಇವತ್ತೂ ಮರ್ತಿಲ್ಲ. ನಾವು ಎಲ್ಲೋ ಒಂದ್ ಕಡೆ ಅವ್ರ ಫೋಟೋನ ಹಾಕೊಳ್ತೀವಿ ಅಂದ್ರೆ it's not for promotion.
ಹೌದು.
ಅವ್ರಿಗೊಂದು ನಾವು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ನಾವು ಸಲ್ಲಿಸ್ತಾ ಇರ್ತೀವಿ.
ಹ್ಮ್
ಹಂಗೆ ಈ ತರದ್ದು ಕೇಸಸ್ಗಳು ಬೆಳಕಿಗೆ ಬಂದಿರೋ ಇವರೊಂದು ಎಕ್ಸಾಂಪಲ್ಸ್ ಆಗಿದ್ದಾರೆ that justice ಸಿಕ್ಕಿಲ್ಲ ಅನ್ನೋ ಒಂದು ವಿಷಯದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಎಕ್ಸಾಂಪಲ್ ಯಾವ ರೀತಿನಲ್ಲಿ ಅಂದ್ರೆ, ಇನ್ನೂ ಜಸ್ಟಿಸ್ ಸಿಕ್ಕಿಲ್ಲ, ಅವ್ರ ಫ್ಯಾಮಿಲಿ ಪರದಾಡ್ತಾ ಇದ್ದಾರೆ ಆ ನ್ಯಾಯಕ್ಕೋಸ್ಕರ.
ಹೌದು ಹೌದು.
ಸೊ ನಾವು ಅದನ್ನ ಮರಿಬಾರ್ದು. It should continue.
ಹ್ಮ್ ಹ್ಮ್.
ಎಲ್ಲಿವರೆಗೂ ಕಂಟಿನ್ಯೂ ಆಗ್ಬೇಕಂದ್ರೆ ಜಸ್ಟಿಸ್ ಸಿಗೋವರೆಗೂ. ಅಂಡ್ ಆ ಆದಂತ ಘಟನೆಗೆ ಮಾತ್ರ ಜಸ್ಟಿಸ್ ಸಿಗದಲ್ದೆ ಆ ಘಟನೆಯಿಂದ ಇಲ್ಲ, ಘಟನೆಯಿಂದ ಜಸ್ಟಿಸ್ ಸಿಗೋವರೆಗೂ ಅವ್ರು ಪಡುವಂತ ಕಷ್ಟ ಇದೆಯಲ್ಲ ಮಾನಸಿಕವಾಗಿ.
ಮುಂದೆ ಆಗ್ಬಾರ್ದು. ಹ್ಮ್ ಹ್ಮ್
ಎಲ್ಲೋ ನೀವು ಯೋಚನೆ ಮಾಡಿ, ಎಷ್ಟೋ ಅವಮಾನ.
ಹ್ಮ್.
ಈಗ ಆ ಹೆಣ್ಣು ಪಾಪ ಇಲ್ಲ ಇವತ್ತು ಜಗತ್ತಿನಲ್ಲಿ. ಆದ್ರೆ ಬದುಕಿರ್ತಕ್ಕಂಥ ಹೆಣ್ಣು ಹೋಗಿ ಕೇಸ್ ದಾಖಲೆ ಮಾಡಕ್ಕೆ ಭಯ ಪಡ್ತಾಳೆ. ದಾಖಲೆ ಮಾಡ್ಬಿಟ್ರು ಅನ್ಕೊಳ್ಳಿ, ಅವಳು ಬದುಕೋ ರೀತಿನೇ ಚೇಂಜ್ ಆಗ್ಬಿಡುತ್ತೆ, ಆ ಜನ ಅವಳ ನೋಡೋ ರೀತಿ ಚೇಂಜ್ ಆಗ್ಬಿಡುತ್ತೆ.
ಹೌದು.
ಮಾಡಿಲ್ದೇ ಇರೋ ತಪ್ಪಿಗೆ ಹೋರಾಟ ಮಾಡಿದ್ದಕ್ಕೆ ಅವಳು ಸಮಾಜದಲ್ಲಿ ಅವಮಾನಗಳಿಗೆ ಒಳಗಾಗ್ತಾಳೆ.
ತಪ್ಪಿದೆ.
ಸೊ ಈ ವಿಚಾರಗಳು ಏನಿದೆಯಲ್ಲ, ಇದು ಸಮಾಜದಲ್ಲಿ ಬದಲಾಗಬೇಕು.
ಹ್ಮ್ ಹ್ಮ್
We should start seeing them in more respectful way.
Hmm hmm
So ಈ ಒಂದು ಕಾರಣಕ್ಕಾಗಿನೇ ನಾವು ಆಸ್ ಎ ರೆಸ್ಪೆಕ್ಟ್ ಆ ಥರದ್ದು ಮೆಮೊರಿಗಳನ್ನ ನಾವು ಕ್ಯಾರಿ ಮಾಡಿದ್ ಬಿಟ್ರೆ, not for promotional aspects.
ಹ್ಮ್. S, but ಅದೇ ಸರ್, ಸಮಾಜದಲ್ಲಿ ಈ ರೀತಿಯ ಘಟನೆಗಳಾಗ್ತಾ ಇದೆ, ಬಟ್ ಜಸ್ಟಿಸ್ ಅನ್ನೋದೆಲ್ಲೂ ಸಿಗ್ತಿಲ್ಲ. ಘಟನೆಗಳಾಗ್ತಾನೆ ಇರ್ತವೆ, ಆ ಘಟನೆಗಳಿಗೆ ಎಲ್ಲೂ ಜಸ್ಟಿಸ್ ಅನ್ನೋದಿಲ್ಲ. ನೀವೇ ಹೇಳ್ದಂಗೆ ಮೇ ಬಿ ಇನಿಷಿಯಲ್ ಒಂದು ಫ್ಯೂ ಡೇಸ್ ನಾವು ಕ್ಯಾಂಡಲ್ ಏನೋ ಇಟ್ಕೊಂಡು ನಾವು ಪ್ರೇಯರ್ ಮಾಡೋದಾಗಿರ್ಬೋದು, ಜಸ್ಟಿಸ್ ಅನ್ನೋ ಬೋರ್ಡ್ ಕಾಣುತ್ತೆ, ಟಿವಿ ಚಾನೆಲ್ಸ್ ಅಲ್ಲಿ ಒಂದಷ್ಟು ಬ್ರೇಕಿಂಗ್ ನ್ಯೂಸ್ಗಳು ಹೋಗುತ್ತೆ, ಆಮೇಲೆ ಆಟೋಮೆಟಿಕ್ ಆಗಿ ಅದು ಹಂಗೆ ಫೇಡ್ ಆಗ್ಬಿಡುತ್ತೆ. ಸೊ ಯಾಕೆ ಏನು ಅನ್ನೋದು ಇಲ್ಲೂ ಈ ಸಿನಿಮಾದಲ್ಲೂ ಇರುತ್ತೆ. ಬಟ್ ನಿಮ್ಮ ಪರ್ಸನಲ್ ವ್ಯೂ ನಲ್ಲಿ ಹೇಳೋದಾದ್ರೆ ಯಾಕೆ ಆ ಜಸ್ಟಿಸ್ ಸಿಗದಲೇ ಆ ಘಟನೆ ಹಾಗೆ ನಿಂತ್ಕೊಳ್ಳುತ್ತೆ?
See, justice ಯಾಕೆ ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇದೆ, ಆ ವಿಚಾರಕ್ಕೇನೆ ಕೆಲವೊಂದು ಬದಲಾವಣೆಗಳು ಆಗ್ಬೇಕು ಅನ್ನೋದು ನಮ್ಮ ಸಿನಿಮಾದಲ್ಲಿ ಒಂದು ಫೈಟ್ ಇದೆ, ಫೈಟ್ ಫಾರ್ ಜಸ್ಟಿಸ್.
ಮೆಸೇಜ್. ಹ್ಮ್ ಹ್ಮ್ ಹ್ಮ್
ಅಂಡ್ ಕೊನೆಯಲ್ಲಿ ರಾಷ್ಟ್ರಪತಿಗಳಿಗೂ ಕೂಡ ಇದರಲ್ಲಿ ಒಂದು ಪತ್ರವನ್ನು ಬರೆದಿದ್ದೇನೆ, ಏನ್ ಬದಲಾವಣೆಗಳು ಆಗ್ಬೇಕು ಅನ್ನೋದು. ಅದಕ್ಕೂ ಮುಂಚೆ ಈ ತರದ ಘಟನೆಗಳೇ ನಡೀಬಾರ್ದು, ಅದಕ್ಕೆ ಪ್ರಿಕಾಷನರಿ ಮೆಜರ್ಸ್ ಏನಿದೆ.
ಹ್ಮ್ ಹ್ಮ್
ಸೊ ನಾ ಸಾಕಷ್ಟು ಕಡೆ ಹೇಳಿದ್ದೀನಿ, ಇವಾಗ ನಾವು ಹೆಲ್ಮೆಟ್ ಧರಿಸ್ತೀವಿ, ಸೀಟ್ ಬೆಲ್ಟ್ ಹಾಕೊಳ್ತೀವಿ, ಈಗ ಡ್ರಿಂಕ್ ಅಂಡ್ ಡ್ರೈವ್ ಹಿಡಿತಾರೆ, ಸೊ ಈ ಥರದ್ದೆಲ್ಲ ಇದಾವೆ.
ಹ್ಮ್
ಆ ಥರದ್ದು ರೆಗ್ಯುಲರ್ ದಿನನಿತ್ಯವಾಗಿ ಈ ಥರದ್ದು ಮೊಲೆಸ್ಟೇಷನ್ ಅಥವಾ ರೇಪ್ ಈ ಥರ ನಡೀದೇ ಇರೋದಕ್ಕೆ ಪ್ರಿಕಾಷನರಿ ಮೆಜರ್ಸ್ ಎಲ್ಲಿ ಇಷ್ಟು ಸ್ಟ್ರಾಂಗ್ ಆಗಿ ಎಲ್ಲಿ ನಡೀತಾ ಇದೆ is my question.
ಏನ್ ತಗೋಬೇಕು? ಎಸ್. hmm
ಆದ್ಮೇಲೆ ನೀವು ಜಸ್ಟಿಸು, ಕೇಸು, ಫೈಲ್ ಆ ಥರ ಆಗದೆ ಇರೋದಕ್ಕೆ ನೀವು ನೋಡ್ಕೋಬೇಕಲ್ಲ.
ಎಕ್ಸಾಕ್ಟ್.
ಈಗ ಆಕ್ಸಿಡೆಂಟ್ ಆಗ್ಬಾರ್ದು ಅಂತ ನೀವು ಹೆಲ್ಮೆಟ್ ಹಾಕಿಸ್ತಾ ಇದ್ರಲ್ಲ, ಅಷ್ಟು ಕಾಳಜಿ ಇದೆ ನಮ್ಮ ತಲೆ ಬಗ್ಗೆ. ಹೆಣ್ಮಕ್ಳ ಬಗ್ಗೆನೂ ಅಷ್ಟೇ ಕಾಳಜಿ ವಹಿಸಿ, ಅವರಿಗೆ ಏನು ಅನಾಹುತಗಳು ಆಗದೆ ರೀತಿಯಲ್ಲಿ ನೀವು ಪ್ರಿಕಾಷನ್ಸ್ ಜಾರಿಗೆ ತನ್ನಿ.
ಹ್ಮ್.
That is the fight of Yuddhakanda.